ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಚಾನಲ್ ಇಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಮ್ಮ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ವಿಷಯದೊಂದಿಗೆ ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ನಿನ್ನೆಯಷ್ಟೇ ಕರ್ನಾಟಕದ ಹದಿನಾರನೇ ಮುಖ್ಯಮಂತ್ರಿಯಾಗಿದ್ದ ಎಸ್ ಎಂ ಕೃಷ್ಣ ಅವರು. ಇವತ್ತು ಅವರು ಇಲ್ಲದೆ ಇದ್ರು ಅವರು ಮಾಡಿ ಬಿಟ್ಟು ಹೋದ ಕೆಲಸಗಳನ್ನ ನಾವು ನೆನೆಸ್ಕೊಳ್ಳೇಬೇಕಾಗಿದೆ. ಅವರ ಅಧಿಕಾರದ ಅವಧಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೂರುವರೆ ವರ್ಷಗಳ ಅವಧಿ ಬರಗಾಲದ ದಿನ, ಮಳೆ ಇಲ್ಲ, ಕಾವೇರಿ ಒಣಗಿತ್ತು, ಇಡೀ ಕರ್ನಾಟಕಾದ್ಯಂತ ಹಸುವಿಗೆ ಮೇವಿಲ್ಲದಂತಹ ಪರಿಸ್ಥಿತಿ ಉಂಟಾಗಿತ್ತು. ಅಂತಹ ಸಂದರ್ಭದಲ್ಲಿ ಜನರ ಕಷ್ಟಕ್ಕೆ ಮರುಗಿ ಇವರು ಮೋಡದ ಬಿತ್ತನೆ ಕಾರ್ಯಕ್ರಮವನ್ನು ಮಾಡಿದ್ರು. ಬ ಅದೃಷ್ಟವಶಾತ್ ದುರದೃಷ್ಟವಶಾತ್ ಅನ್ಬೋದು, ಅದು ಯಶಸ್ವಿ ಆಗಲಿಲ್ಲ. ಆದರೂ ನಿಭಾಯಿಸಿಕೊಂಡು ಆ ಒಂದು ಸಂಕಷ್ಟವನ್ನು ದಾಟಿ ಮುಂದೆ ಬರುವಷ್ಟರಲ್ಲಿ ಕನ್ನಡದ ವರನಟ, ಕನ್ನಡದ ಒಂದು ಏನು ಆರಾಧ್ಯ ದೈವ ನಟನೆಯಲ್ಲಿ ಅಂತ ಕರೀತಿದ್ರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವೀರಪ್ಪನ್ ಕಿಡ್ನಾಪ್ ವೀರಪ್ಪನ್ ಕಿಡ್ನಾಪ್ ಮಾಡಿದ್ದು ಒಂದು ಕಡೆಯಾದರೆ ಅದರಿಂದ ಸಾಕಷ್ಟು ತೊಂದರೆಗಳನ್ನ ಎದುರಿಸಬೇಕಾಗಿತ್ತು. ಯಾಕಂದ್ರೆ ಕರ್ನಾಟಕದಲ್ಲಿ ತಮಿಳರು ಮತ್ತು ಕನ್ನಡಿಗರ ನಡುವೆ ನಡೆಯಬೇಕಾಗಿದ್ದ ಸಂಘರ್ಷಗಳನ್ನ ತಡೆಯುವ ಬಹು ದೊಡ್ಡ ಸವಾಲು ಎಸ್ ಎಂ ಕೃಷ್ಣ ಅವ್ರಿಗೆ ಬಂದಿತ್ತು. ಇದು ವೀರಪ್ಪನಿಂದ ರಾಜ್ಕುಮಾರ್ ಅವ್ರನ್ನ ಬಿಡಿಸ್ಕೊಂಡು ತಂದ್ರು. ಇವರು ಆ ಒಂದು ಅವಧಿಯಲ್ಲಿ ಇಂತಹ ಕಷ್ಟಕರ ಪರಿಸ್ಥಿತಿಯಲ್ಲೂ ಇವರು ಕೆಲವೊಂದು ಕೆಲವೊಂದು ಅಂತಾನೆ ಅಲ್ಲ, ಅನೇಕ ಜನಪರ ಕಾರ್ಯಕ್ರಮಗಳನ್ನೇ ಮಾಡಿದ್ರು. ಇಡೀ ಬೆಂಗಳೂರನ್ನೇ ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳಿ I T B T, ಅವತ್ತು ಅವ್ರೇನು I T B ಟಿಯನ್ನ ಉನ್ನತ ಮಟ್ಟಕ್ಕೆ ತಂದ್ರೋ ಅದು ಇವತ್ತಿನ ರೈತರ ಮಕ್ಕಳು ಸಹಿತ ಇವತ್ತು ತಂತ್ರಜ್ಞಾನದಲ್ಲಿ ಮುಂದೆ ಹೋಗಿ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದಾರೆ. I T B ಟಿಯಿಂದ ಆಗ ಬರುತ್ತಿದ್ದ ತೆರಿಗೆಗೂ ಈಗ ಬರುತ್ತಿರುವ ತೆರಿಗೆ ಲೆಕ್ಕ ಹಾಕೊಂಡ್ರೆ ಸುಮಾರು ಅದನ್ನ ಲೆಕ್ಕ ಹಾಕಿದ್ರೆ ಆ ತೆರಿಗೆ ಹಣದಿಂದ ನಮ್ಮ ಕರ್ನಾಟಕ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಅವರ ದೂರದರ್ಶಿತ್ವ, ಮಕ್ಕಳಿಗೆ ಆಗ ಸರ್ಕಾರಿ ಶಾಲೆ ಮಕ್ಕಳಿಗೆ ಬಿಸಿಯೂಟದ ಯೋಜನೆಯನ್ನ ತಂದರು. ಹಾಗೆ ಸುಲಭ ಶೌಚಾಲಯ, ಇನ್ಫೋಸಿಸ್ನ ನಾರಾಯಣ ಮೂರ್ತಿ ಅವರ ಜೊತೆಗೂಡಿ ಸುಲಭ ಶೌಚಾಲಯಗಳನ್ನ ಇಡೀ ಬೆಂಗಳೂರಾದ್ಯಂತ ತಂದರು. ಮಕ್ಕಳಿಗೆ ಬಿಸಿಯೂಟ ತಂದರು, ಬಡವರಿಗೆ ಯಶಸ್ವಿನಿ ಆರೋಗ್ಯ ಕಾರ್ಡ್ ಅಂತಂದ್ರು. ಇನ್ನೂ ಅನೇಕ ಜನಪರವಾದ ಕಾರ್ಯಗಳು, ವಿಕಾಸಸೌಧ, ವಿಧಾನಸೌಧ ಪಕ್ಕದಲ್ಲೇ ವಿಕಾಸಸೌಧವನ್ನ, ಉದ್ಯೋಗ ಸೌಧ, ಹೀಗೆ ಏನು ಅಚ್ಚುಕಟ್ಟಾಗಿ ಅಷ್ಟೇ ಶಿಸ್ತಿನಿಂದ ಕೆಲಸ ಮಾಡಿದಂತಹ ಎಸ್ ಎಂ ಕೃಷ್ಣ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಅನಂತದಲ್ಲಿ ಲೀನವಾಗಿದ್ದಾರೆ. ಅವರನ್ನ ನಾವು ಸ್ಮರಿಸೋಣ, ನೆನಪಿಸೋಣ, ಅವರನ್ನು ಅನುಸರಿಸೋಣ ಅಂತ ಹೇಳ್ಕೊತಾ ನಾನಿವತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.